ಎಂತ ಹೇಳುದು, ನಾ ಕತ್ತಲಲ್ಲಿ ಕಾಣ್ತಾನೆ ಇಲ್ಲ. ನೀವು ಕತ್ತಲೆಲ್ಲ ಈಗ ಲಾಗ್ ಮಾಡಿದ್ರೆ ಹೇಗೆ ಹೇಳಿ? ನೀವು ಬೆಳಿಗ್ಗೆ ಲಾಗ್ ಮಾಡಬೇಕು.
ತೆಗಿಯಾ.
ಸ್ವಲ್ಪ ಹಿಂದೆ.
ಆನು ಹಾ ಆಫ್ ಮಾಡಿದ್ಮೇಲೆ ಉಕ್ಕಿ ಹರಿತದೆ ಗುಳು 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 ಅಂತ.
Player state level build up ಕೊರ್ಪುಲು ದಾಲೆ.
ಗಾಯ್ಸ್, ಫೈನಲ್ ಸ್ಟಾರ್ಟ್ ಆಯ್ತು. ಹಾ, ಮಾಡು ಮಾಡು.
ಸೂಪರ್
ಸೂಪರ್.
ಅವರು ಮಲಗಿರುವಾಗ ರಾತ್ರಿ ಬಾಲ್ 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 ಮೇಲೆ ಕೈ
ಮಾರ ಅವು
ಆಗ್ತಿಲ್ಲ.
ಕಾರ್ಗೆ ಕೊರ್ರಾಯ್ಜಿ ದಾಲ ಬೆನ್ಸ್ ಬಿ ಎಂ ಡಬ್ಲ್ಯೂ ಅತ್ತೆ ಗೊತ್ತಾಣ.
ಆಪುಂಡು ಒಂದು ಆಪುಂಡು ಕಾರು ಕೊರ್ಪುಜಿ ಬಿಡು ಈತ ಈ ದೆಪ್.
ಸ್ಟಾರ್ಟ್ ಆಗುದಿಲ್ಲ ಅಣ್ಣ, ನೀವು ಸ್ವಲ್ಪ ಜಾರಿದ ಗುಂಡಿ ಬೀಳ್ತದೆ, ಆ ಕಡೆ ಪಾತಾಳ ಗುಂಡಿ ಉಂಟು.
ಅದು ದುಃಖ.
ನಮ್ಮ ಐಟ.
ವರ್ಕಡೆ ಅಲ್ಲಿ ಯಾವಾಗಲೂ ನೋಡಿ ತಡ್ತೀನಿ.
ಹಾ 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 ಹೋಗ್ಲಿ. ಹಾ ಪೊಲ್ಲಿದೆ ಉಂಡವು.
Yeah, hello guys, welcome back my new vlog guys. ಇವತ್ತು ಏನಂತ ಹೇಳಿದ್ರೆ ಸಂಡೇ. ಸಂಡೇ ಎಲ್ಲರೂ ಮನೆ ಇರ್ತಾರೆ. ಸೊ ಇವತ್ತೊಂದು ಫನ್ನಾಗಿ ಲಾಗ್ ಮಾಡುವಂತ. ಯಾಕೆ ಅಂತ ಹೇಳಿದ್ರೆ ಮೊನ್ನೆಯಿಂದ ಆಚೆ ಹೊರಗಡೆ ಹೋಗೋದೇ ಆಯಿತು. ಸೊ ಸಂಡೆಗೆ ಸ್ವಾಗತ, ಸೊ ಸ್ವಾಗತ. ಯಾರಲ್ಲಿದ್ದಾರೆ ನೋಡಿ, ನಮ್ಮ ಕೆ ಪಿ ಬ್ರೋ ಇದ್ದಾರೆ, ಹಾಗೆ ನಮ್ಮ ಅಣ್ಣ ಇದ್ದಾನೆ. ಬ್ರೋ, ಅಣ್ಣ ಎಲ್ಲಿ ಅಣ್ಣ ರೀಲ್ಸ್ ಮಾಡ್ಲಿಕ್ಕೆ ಇಲ್ಲಿ ಎಲ್ಲಿ ಟೈಮ್ ಇಲ್ಲ ಎಂತ?
ಅಣ್ಣ, ಗಂಟೆ ಆರೂವರೆ ಆದಷ್ಟೇ, ಆರೂವರೆ. ನೀವು ಒಂಬತ್ತು ಗಂಟೆಗೆ ಹೋಗುದು ಹೇಳಿದ್ದು. ಇನ್ನು ಸಹ ಟೈಮ್ ದೊಡ್ಡ ದೊಡ್ಡದು ಬರ್ಲಿಕ್ಕೆ ಉಂಟು. ಇಲ್ಲಿ ಗ್ರೂಪಲ್ಲಿ ನೋಡಿದರೆ ದೊಡ್ಡ ದೊಡ್ಡದು ಬಿಲ್ಡ್ ಅಪ್ ನಿಮ್ಮದು.
ನಾಳೆ ಬೆಳಗ್ಗೆ ಹತ್ತು ಗಂಟೆ ಇಲ್ಲದೆ ಒಂಬತ್ತು ಗಂಟೆಗೆ ಬಂದು ನಾವೊಂದು ಲೊಕೇಶನ್ ಸ್ಪಾಟಿಗೆ ಹೋಗಿ ಒಂದು ರೀಲ್ಸ್ ಮಾಡುವ. ಆದಷ್ಟು ಬೇಗ ಎಲ್ಲರೂ ಈ ಗ್ರೂಪಲ್ಲಿ ಆಕ್ಟಿವ್ ಆಕ್ಟಿವ್ ಆಗಿರಿ. ಮತ್ತೆ ಏನು ಡೌಟ್ಸ್ ಇದೆ ಕ್ಲಿಯರ್ ಮಾಡೋಣ ಪ್ಲೀಸ್. ಒಂದು
ಓಕೆ, ಕ್ಲಿಯರ್ ಆಯ್ತು. ನಿಮ್ಮನ್ನು ಎದ್ದು ನಾವು ಬೆಳಿಗ್ಗೆ ಜಾಗಿಂಗ್ ಎಲ್ಲ ಮಾಡಿ ಎಕ್ಸರ್ಸೈಸ್ ಮಾಡಿ ರೆಡಿ ಆದ್ರೆ ನಮಗಿದ್ದೆ ಬೇಕಾ ಇಲ್ಲಿ ಕೂತು ಕೂತು ಸುಸ್ತಾಯ್ತು, ಲಾಸ್ಟ್ ಮಲ್ಕೊಂಡದ್ದು.
ಇರ್ಲಿ, ಊಟ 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 ಮಾಡ ಗಾಯ್ಸ್. ನಮ್ಮೊಂದು ರೀಲ್ಸ್ ಕಮ್
ಊಟ ಒಂದು ಬಿಡುದಿಲ್ಲ ಮಾರೆ ಜೋಮಾನದಲ್ಲಿ. ಹನ್ನೆರಡು ಗಂಟೆ ಎದ್ದು ಹೇಳ್ತಿ, ಮಧ್ಯಾಹ್ನ ಚಂದ ಸ್ನಾನ ಮಾಡಿ ಬರ್ತಿ, ಊಟ ಮಾಡ್ತಿ ಹೊಟ್ಟೆ ತುಂಬ, ಅಲ್ಲಿಗೆ ಮುಗೀತು ನಿಂದು ಜೀವನ.
ಎಂತ ಮಾಡೋದು?
ಮತ್ತೆ ಹೇಳ್ತಿ ಮಾರೆ ಜಿಮ್ಮಿಗೆ ಹೋಗ್ಲಿಕ್ಕೆ ಉಂಟು, ಲಾಗ್ ಮಾಡ್ಲಿಕ್ಕೆ ಉಂಟು.
ಹಾ
ಎಂತ ಅವಸ್ಥೆ! ನಿಮ್ಮನ್ನೆಲ್ಲ ನಂಬಿ ಬಿಲ್ಡಿಂಗ್ ಕಟ್ಲಿಕ್ಕೆ ಹೋದ್ರೆ ಗೋವಿಂದ ಅವ್ರದ್ದು ಕತೆ ಕೇಳಿದ್ರೆ ಈಗ ಬಂದ ರೂಮಿಂದ. ನಿನ್ನೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಮಲಗಿದ್ದಾನೆ, ಮೂರು ಗಂಟೆ ಆಯ್ತು ಈಗ.
ಹ್ಮ್
ಸ್ನಾನ ಮಾಡ್ತಾನೆ, ಎರಡು ಊಟ ಮಾಡ್ತಾನೆ, ಮತ್ತೆ ಹೋಗಿ ಮಲಗ್ತಾನೆ.
ಹ್ಮ್
ಮತ್ತೆ ಈಗ ಪಿಕ್ಚರ್ಗೆ ಹೋಗುವ ಅಂತ ಹೇಳಿದಾನೆ ಈಗ ಸಂಜೆ ಐದು ಗಂಟೆಗೆ, ಗೊತ್ತಿಲ್ಲ.
ಯಾವಾಗ? ಹೌದಣ್ಣ?
ಪುತ್ತೂರು ಬಂದಿದ್ದೇವೆ, ನೋಡ್ಬೇಕು ಯಾವ ಪಿಕ್ಚರ್ ಉಂಟು ಅಂತ ಸರ್ಚ್ ಮಾಡ್ತೇನೆ.
ಹ್ಮ್ ಮಾರ್ಕ್ ಇರ್ಬೋದು, ಮಾರ್ಕ್.
ಮಾರ್ಕಿರ್ಲಿ, ನೀನು ಒಂಬತ್ತು ಗಂಟೆಗೆ ನಾಳೆಂದಾದ್ರೂ ಶುರು ಮಾಡಿದ್ರೆ ಆಗ್ಬೋದು.
ಎಂತ ಎಲ್ಲಿಗೆ?
ಅದು ನಿಂದು ಲಾಗ್, ನಿನ್ನೊಂದು ಲಾಗ್ ಡೈಲಿ ಲಾಗ್ ಅಂತೇಳಿ ಅದು ನೋಡಿ ನೋಡಿ ಪುರ್ಸದಿಗೆ ಗಂಟೆ ಆರೂವರೆ ಆದಷ್ಟೇ ಎದ್ದೇಳ್ಬೇಕು, ಇನ್ನು ಎಕ್ಸರ್ಸೈಸ್ ಮಾಡಬೇಕು.
ಅಣ್ಣ, ನಮ್ದು ಡೈಲಿ ಲಾಗ್ ಬರ್ತಾ ಉಂಟು, ನೋಡ್ದಿಲ್ವಾ? ಹಾ, ಗಂಟೆ ನೋಡಿದ್ರೆ ಶಾಕ್ ಆಗ್ತದೆ.
ಎಲ್ಲಿ ಇಲ್ಲಿ ಪಟ್ರಮೇಗ ಲಾಗ್ ಮಾಡ್ಲಿಕ್ಕೆ ಅಲ್ಲ ನೇತ್ರ ಈಗ.
ಎಂತ ನೋಡುವ. ಹಾ, ಇನ್ನು ಊಟ ಮಾಡಬೇಕು, ಊಟ ಮಾಡಿ ಆ ಕಡೆ ತಗೋಬೇಕು. ಸೊ ಇವತ್ತಿನ ಸಂಡೇ ಹೇಗಿರುತ್ತೆ, ವೆಯ್ಟ್ ಅಂಡ್ ಸಿ.
ಮೂವಿ ಅಂತ ಹೇಳಿದ ತಕ್ಷಣ ಬಡಿತೀರಮ್ಮ.
ನಮ್ದು ಏನಾದ್ರು ಪ್ಲಾನಿಂಗ್ ಇದ್ರೆ ಏನಾದ್ರು ತೋಟದಲ್ಲಿ ಹೋಗಿ ಮಾಡ್ಬೇಕಷ್ಟೇ, ಇಲ್ಲಿ ಆಗುದು ಪ್ರೈವೇಟ್ ಎಲ್ಲ ಸರಿ.
ಭಾರತ್ ಮಾಲ್ ಉಂಟು.
ಬರುತ್ತೆ.
ಅಮ್ಮ ಮೂವಿ ಹೋಗಿ ಬರ್ತೀವಿ ಆಯ್ತಾ? ಮೂವಿಗೆ ಯಾಕೆ ಏನಾಯ್ತು ಹೋಗಿ ಹೋದ್ರೆ?
ತಗೊಂಡ ಭೋಜನ ಸಿಕ್ಕಿದ್ದ ಅಮ್ಮನಿಗೆ
ಮೂವಿ ಹೋಗಿ ಬೈತಿದ್ದಾರೆ. ನೀವು ಆಗಲೇ ಪ್ಲ್ಯಾನ್ ಮಾಡ್ತೀನಿ ಅಂತ ಮಾಡೋಯ್ತು ಸರ್. ಇವತ್ತು ನೈಟ್ ಅದು ಹೋಯ್ತು ನಿನ್ನೆ
ನಿನ್ನನ್ನು ನಂಬಿ ಇದು ಆರು ಗಂಟೆದೇ ಆಗಿಲ್ಲ.
ಸರ್. ಅದನ್ನು ಆಗ್ತದೆ, ಮಾಡು ಮಾಡುವ. ಇವತ್ತು ಮಾ ಹೋಗೋಯ್ತು ಮಾರೆ.
ಆಯ್ತಾಯ್ತು ಆಯ್ತು ಸರ್,
ಈಗ ಅಂಗಡಿ ತಗೊಂಡು, ಈಗ ಸದ್ಯ ಅಂಗಡಿ ತಗೊಂಡು ಹೋಗುವ.
ನಾನು ರೆಡಿ ಆಗಬೇಕು.
ಗಾಯ್ಸ್, ನಾನು ಇವಾಗ ಅಂಗಡಿ ತೊರಡಬೇಕು, ಯಾಕೆಂದರೆ ಟೈಮ್ ಆಯಿತು. ಅವನಿಗೆ ಊಟ ಓಡಬೇಕು, ಊಟ ಬೇಕು. ಅವರು ಮಲ್ಕೊಂಡ್ರು ಅವರೆಲ್ಲ. ಹಾಂ, ಇನ್ನು ಅಂಗಡಿ ಹೋಗಿ ಅವರೆಲ್ಲ ಬರ್ತಾರೆ ಅಂಗಡಿ ಹತ್ರ. ನಾವು ಅವ್ರು ಊಟ ಆಗಿ ನಮ್ಮ ಅಂಗಡಿ ಹತ್ರ ಏನಿದ್ರು ಅಂಗಡಿ ಹತ್ರ, ಯಾಕೆಂತ ಹೇಳಿದ್ರೆ ನಮ್ಮ ವರ್ಕ್ ಇರೋದೇ ಮೈನ್ ಅಂಗಡಿ. ಸೊ ಇನ್ನು ಲಾಕ್ ಅಲ್ಲಿ ಮಾಡ್ತೀನಿ, ಯಾಕೆ ಚಾರ್ಜಸ್ ಇಲ್ಲ, ಚಾರ್ಜ್ ಖಾಲಿ ಆಗ್ತದೆ, ಸ್ವಿಚ್ ಆಫ್ ಆಗ್ತದೆ. ಹಾಂ ಹಾಂ ಮಾತಾಡಿ ಓಡಿ ಹೋಗಿದ್ದೀವಿ ಮಾರ, ಈಗ ಬಂದ್ಯಲ್ಲ ಮಾತಾಡು. ಇಲ್ಲಾಗ ಎಂತ ಹೇಳ್ತೀವಿ? ಮಾತಾಡ ಮಾತಾಡಿ ಎಂತ ಬೇಕು? ಏ, ಮಾತಾಡು.
ಎರಡು ಚಾ ಮಾಡ.
ಹಾಂ ಮಾಡುವ, ಚಾ ಮಾಡುವ.
ಇದು ಕೊಡು, ಇದು ಕೊಡು. ಅವರು ಕೊಡು, ಅವ್ರು ಕೊಡು.
ಒಂದು ಕವರ್ ಕೊಡು.
ಇಲ್ಲಿ ಇಲ್ಲಿ ಅದು ಇಲ್ಲಿ ಕಳಗಡೆ.
ಚಾ ಮನ್ಪೋಡು. ಗಾಯ್ಸ್, ಇವತ್ತಿನ ಲಾಗಲ್ಲಿ ಏನಂತ ಹೇಳಿದ್ರೆ ನಮ್ಮ ವರ್ಕ್ Work day ಅಲ್ಲ, ನಮ್ಮ ಐಟ
ಮಾಡಿದ ಆಯ್ತು. Work day ವರ್ಕ್ ಡೇ ಅಲ್ಲಿ ಯಾವಾಗಲೂ ನೋಡಿ ತರ್ತೀನಿ. ವರ್ಕ್ ಇಲ್ಲ ಎಂತ ಸಿಲ್ಲ.
ಚಾ ಮಾಡು ಮಾರಿ.
ಮಾಡ್ತೀನಿ, ಗರಿಬಿಡಿ ಮಾಡ್ತೀನಿ.
ಗಡಿಬಿಡಿ ಮಾಡ್ಬೇಕು, ಕಸ್ಟಮರ್ ಕೊಡ್ಬೇಕಲ್ಲ. ಅದೆಂಗ್ಲೇ ಮರ್ಲಿ, ಅದೆಂಗ್ಲು ಮರ್ಲಿ ರೈಜಿಲ್ಲ.
ಅಂತ ಬರೋದು ವಿಡಿಯೋ ಹಿಡಿಯೋಕೆ ಪ್ಲಾನ್
ಈಗ ಮಾತಾಡಿ, ಈಗ ಮಾತಾಡಿ.
ಬಾಯಿ ಡ್ಯಾನ್ ಪಟಾಕಿ ಬುಡುಪುಣ ತಂದೆ ದುರ್ಸೇ ಬಿಡುಪುಣ.
ನಾಳೆ ಅಲ್ಲ, ನಾಳೆ ನಮ್ದು ಇದು, ನಾಳೆ ನಮ್ದೇ ಬರುದು ಇವತ್ತು.
ಅದು ಇರೋ ಬೋಡಿಗೆ ಲಾಭೆಚ್ಚಿ ಇದು ದಮ್ಮೆಚ್ಚಿ
ನಾಳೆ ಮಾ
ಮಾಡುದು ಸ್ಟ್ಯಾಂಡರ್ಡ್ ಪ್ಲೇಟ್ ತರ. ಆ, ಈಗ ವಿಡಿಯೋ ಆಫ್ ಮಾಡಿದ್ಮೇಲೆ ಉಕ್ಕಿ ಹರಿತದೆ ಗಳು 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 ಅಂತ.
ಪ್ಲೇಯರ್ ಸ್ಟೇಟ್ ಲೆವೆಲ್ ಬಿಲ್ಡಪ್ ಕೊರ್ಪುಳು ದಾಲೆಜ್ಜಿ. ಹಾ ಆತಿ ಅವೆಂಗ್ಲೇ ಅಂತ
ಎಂತ ಲಾಗಿ
ಲಾಗ್ ಬಾರಿ ತುಂಬಾ ಖುಷಿ ಆಗ್ತದೆ ನಮ್ದು ವಿಡಿಯೋ. ಯಾವಾಗಲೂ ನಮ್ದೇ ವಿಡಿಯೋ ನೋಡ್ಕೊಂಡು ಜಾಲಿ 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 ದಿನ ಲಾಗ್ ಮಾಡಬೇಕು.
ಗ್ರೂಪ್ ಎನ್ನನೆ ಬರ ಎಂಗ್ಲು ಬರ್ತಾರೆ, ಎಂಗ್ಲು ಬಲ್ಪುಡ್ದು ಬರ್ತಾರೆ ಒಂದೊಂದು.
ಅವ್ನು ಮಾತಾಡ್ತೀನಿ ನಿನ್ನೆ ಬೆಳಗ್ಗೆಯಿಂದ ಮಾತಾಡ್ತೀನಿ ನಾನು. ಹ್ಮ್ ಕನ್ನಡ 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 ಕನ್ನಡ
ಬೊಲ್ಪುಲ್ ಹಾಕೋದು ಕೋಡೆ ಕತ್ತಲೆಲ್ಲ ಮೂರು ಗಂಟೆಗೆ ಜೆತ್ತಿ ಜನ ಗೊಂಬೆ ಪನ್ಪುನ ಮೂರು ಗಂಟೆಗೆ ಪನ್ಪುನ ಅಂಜಂದ್ರ ಅಣ್ಣ ಇದು ಬೆಳಿಗ್ಗೆ ಎದ್ದು ಬೇಗ ಎದ್ದು ರೀಲ್ಸ್ ಮಾಡುವ.
<laughs>
ಕಣ್ಣು ಕಣ್ಣು ಮುರಿದು ಲಕ್ಕು ಬೆಂಜೆ ಪತ್ತು
ಅವೇ ಬರು ಟೈಟ್ ಟೈಟ್ ಸರ್.
ಕಣ್ಣು ಜೊತೆ ಪತ್ತು ಜಾರೆ.
ಬಿಸಿಲ ಜೋಲಿ
ಮೂಜಿ ಗಂಟೆ ನೀನ
ಆ ತಲ್ಲ ವಾಯ್ಸ್ ಹೆಜ್ಜೆ ಹೌದಾ?
ಇಲ್ಲ ಕಾಮಿಡಿ ನಾಯ್ದ ಗೂಡಿಜಿ ನಾಯಿ ಮಿತ್ತು ಮಾಡದೆ ಪಿದೆ ಆಗ್ತದೆ ಮಾಡದೆ ಎತ್ತದು
ಮುರಾಣಿ ಬಲ್ತೀನಿ ಮಾಡ್ದೆ
ಅವೇ ಆನಿ ಮಾಡದೆ
ಗಾಯ್ಸ್,
ಮಾಡ್ದೆ ಬೋನು
ಬರ್ತದ
ಇವತ್ತು ನಮ್ಮ ಡೇ ಅನ್ನು ಫುಲ್ಲು ಲಾಗ್ ಮಾಡೋಕ್ಕಾಗಿಲ್ಲ.
ಮಾಡದೆ ಮುರಣಿ ಎದುಡು
ಯಾಕೆ ಅಂತ
ನಂಗೊಂದು ಇನ್ನೊಂದು ಕಂಟೆಂಟ್ ಉಂಟಾ,
ಇಜ್ಜಿ ಮಾಡದೆ ಬರ್ತನ ಏರು ಗುತ್ತುನ
ಹೇಳಿ.
ಅದು ಕಿಶೋರ್ ಅವ್ರದ್ದು ಒಂದು ಸ್ಟೋರಿ ಹೇಳಿದ್ರು.
ಏರು ಇಜ್ಜರು ಇತ್ತು ಹೋದ್ರೆ ಡೋರ್ ಜಪ್ಪನ
ಹಾ
ಅವರು
ನಾಯಿ ಜಾತ
ಹ್ಮ್
ಮಲಗಿರುವಾಗ ರಾತ್ರಿ ಬಾಲು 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 ಮೇಲೆ ಕೈ.
ಅಲ್ಲ ಅವ್ರನ್ನೇ
ಆರ್ಸೆಲ್ ಉಂಟಾ
ಎಮ್ಮೆ ಒಮ್ಮೆ ಫೋನ್ಕು ಮೆ ಫೋನ್ಕು
ಗಾಡಿ ಹೋಗ್ಬೇಕು, ಗಾಡಿ ಮಾಡ. ಮತ್ತೆಂತ ಹೇಳ್ತೀನಿ, ಏನು ಹೇಳ್ತೀರಿ ಬೇರೆ? ಊಟ ಆಯ್ತಾ?
ಊಟ ಆಗ್ಬೇಕು, ಆಯ್ತು. ನಾನು ಇದು ಬಿಸ್ಕತ್ ಇದು ರೊಟ್ಟಿ ತಿಂದೆ, ಎಂತ ಗೊತ್ತುಂಟಾ, ರವಾ ರೊಟ್ಟಿ, ಹೋಟ್ಲು ತೃಪ್ತಿ ಹೋಗಿ ಒಂದೆರಡು ರವಾ ರೊಟ್ಟಿ.
ಹಾ ಎಲ್ಲಿ
ಅಣ್ಣ ಒಬ್ರು ಎಷ್ಟು ಬೇಕಾದ್ರೆ ಇದ್ರಲ್ಲಿ ಕೋರಿ ರೊಟ್ಟಿ ತಿಂತಾರೆ ಅಂಕಿತದಲ್ಲಿ.
ಅಣ್ಣ? ಲಾಗ್
ಈಗ ಹೋಗ್ಲಿ ಈಗ ಹೋಗ್ಲಿ, ರೋಡ್ ಬಂದ ಮೇಲೆ ಹೋಗ್ಲಿ ನೋಡ, ಹೋಗ್ಲಿ ಆಗ್ತದಾ?
ಅದೇ ಹೀಗೆ ಅಲ್ಲ, ನಮ್ಮ ಕರಿಬೇಕು ಅಂತ ಮನಸ್ಸೇ ಇಲ್ಲ.
ಕರೀದೇ ಇಲ್ಲ, ಮನಸ್ಸಲ್ಲಿ ಉಂಟು, ಮನಸ್ಸು ಉಂಟು ಅದಕ್ಕೆ.
ಹಾ ಹಾಗೆ ನಮ್ಮ ಲಾಗಲ್ಲಿ ನಿಮ್ಮನ್ನು ಕೇಳ್ತಾ ಇದ್ದಾರೆ ಮಾರ್ರೆ, ಎಲ್ಲಿ
ಯಾರು?
ಅವನು ಬೆಳಿಗ್ಗೆ ಬೆಳಿಗ್ಗೆ ವಿಡಿಯೋ ಬುಡ್ಕಾಕಿ ಬಂದಿದ್ದಾನೆ ಅಂತ ನೋಡು, ಸರ್ಚ್ ಮಾಡು.
ನಿಮ್ ಸುಮಾರು ಜನ ಕೇಳ್ತಾರೆ ಎಲ್ಲಿ ನೀವಿಲ್ಲ.
ಅಂಚ ಬಾಂಡ ನಮ್ಮ
ನಾವು ನಾವು ಸಿಗುದಿಲ್ಲ, ಫುಲ್ ಬಿಸಿ ಇದ್ದೀವಿ.
ಹಾ
ಅಂಚ ಇಂಚಿನ ಏಪಲ ಬಾ ದಾದ
ಲಾಗರ್ಸ್ ಒಟ್ಟಿಗೆ ನಮ್ಗೆ ಇರ್ಲಿಕ್ಕೆ ನಮ್ದು ತುಂಬಾ ವಹಿವಾಟು ಉಂಟು, ಹುಡುಗರಿಗೆ ಗೊತ್ತಾಗುದಿಲ್ಲ.
ಅವ್ನು ನಿನ್ನ ಪಿಡಿದು ಲೆಕ್ಕ
ಎಂತ ಫ್ಯಾನ್ಸ್ ಕೇಳ್ತಿರುವಾಗ ಹುಡುಗರು ಎಂತ ಬೇಕು, ಫ್ಯಾನ್ಸ್ ಇದ್ದಾರೆ.
ಫ್ಯಾನ್ಸ್ ಇದ್ದಾರಾ?
ಹಾ
ಕಿತ್ತಲೇನು ಹೋಯ್ತದೆ.
ಎಂತ ಫ್ಯಾನ್?
ಎಂತ ಮಾಡುದು, ಕಷ್ಟ.
ಟೇಬಲ್ ಫ್ಯಾನ್ ಅದು ಉಷಾ ಫ್ಯಾನಾ?
ಸಿಗ್ತೀನಿ, ಬರ್ತಿರ್ತೀನಿ. ಫ್ಯಾನ್ಸಿಗೆ
ಪೋಂಕು ಮೇ ಪೋಂಕು
ಎಂಚಿನ ಪೋಂಕ
ಬಾ ಮಾರ, ಹೋಗುವ ಮಾರ,
ಹಾಂ
ಎಲ್ಲಿಗೆ ಅಣ್ಣ?
ಗಾಡಿ ತರಬೇಕಲ್ಲಿ.
ಅಣ್ಣ, ನಮಗೆ ಬಿಸಿ ಬಿಸಿ ಐಸ್ ಕ್ರೀಮ್ ಉಂಟಾ?
ಬಿಸಿ ಬಿಸಿ ಐಸ್ ಇಲ್ಲ, ಬನ್ನಿ ಹೋಗು ಹೋಗು ಹೋಗು, ಬಾ ಬಾ ಒಮ್ಮೆ ಬರ, ಏ ಬರ ಬರ.
ಇಲ್ಲ, ಬಂದ ಅಲ್ಲ ಬಂದದ್ದು ಅದಕ್ಕೆ ಅದಕ್ಕೆ ಬರ್ತೀನಿ.
ಕಿಶೋರ್ ಇದ್ದಾರೆ, ಕಿಶೋರ್ ಅಣ್ಣ ಚೂರು ನೂಕರ್ ಉಂಟು ಗಾಡಿ. ಬೇಗ ಅರ್ಜೆಂಟ್ ಬೊಂಡೆ ಚಪ್ಪೆ ಉಂಟು.
ದಾನ್ನ ಈ ಪನ್ನೆಟಾನು ಮಾರ ಅತ್ತೆ ಈ ದಾನ್ನ ಪನ್ನೆಟಾನು ಗಾಡಿ ನೊಕ್ಕೆ ನಾನು ನನಗೆ ಎಂಚಿನ ಎಂಚಿನ ಒಂಜಿ ಮಾರ ಇನ್ನ ಒಯ್ಯುವ.
ಏ ಬರ ಬರ ಬರ, ಹೋಗಿ ಹೋಗಿ ಹೋಗಿ.
ಹೋಗು ಹೋಗು, ಇಲ್ಲ ಮೊಬೈಲ್ ಮೊಬೈಲ್.
ಗಾಯ್ಸ್, ನಮ್ಮ ಗಾಡಿ ಒಂದು ಬಾಕಿ ಆಗಿದೆ, ಅದಕ್ಕೆ ಏನಂತ ಹೇಳಿದ್ರೆ ಬ್ಯಾಟ್ರಿ ಲೋ ಆಗಿದೆ.
ಆ
ಸೊ ಅದಕ್ಕೆ ಇನ್ನೊಂದು ಕಾರಿಂದ ಬ್ಯಾಟ್ರಿ ತೆಗೆದು ಇನ್ನೊಂದು ಗಾಡಿಗೆ ಹಾಕಬೇಕು. ಇದಕ್ಕೆ ಈಗ ಸ್ವಲ್ಪ ಅಂತ ಹೇಳಿ ಲಾಗಿಂಗ್ ಅಂತ ಹೇಳ್ತೀವಿ.
ಲಾಗ್ ಎಂತ ಹೇಳುದು, ನಾ ಕತ್ತಲಲ್ಲಿ ಕಾಣ್ತಾನೆ ಇಲ್ಲ. ನೀವು ಕತ್ತಲೆಲ್ಲ ಈಗ ಲಾಗ್ ಮಾಡಿದ್ರೆ ಹೇಗೆ ಹೇಳಿ? ನೀವು ಬೆಳಿಗ್ಗೆ ಲಾಗ್ ಮಾಡ್ಬೇಕು. ಅವರು ಒಂದು ಹುಡುಗಿದ್ರೆ ಹೇಳಿ, ನಮ್ಮ ಅಣ್ಣವ್ರಿಗೆ ಒಂದು ಹುಡುಗಿ ಆಗ್ಬೇಕು.
ಹಾಂ
ನಿಮಗೆ ಎಷ್ಟು ಬೇಕು ಹೇಳಿ ಅಷ್ಟು ಕೊಡುವ.
ಅಂದ್ರೆ ಅಣ್ಣವರು ಅಂತ ಯಾರು ಗೊತ್ತಾಗಿಲ್ಲ,
ಅಣ್ಣವರು ಅಂದ್ರೆ ಅತ್ತೆ ಮಗ ನಮ್ದು ಸಂದೀಪ್ ಗೌಡ್ರು.
ಅವ್ರು ಬಿಜಿ ಇದ್ದಾರೆ ಅಲ್ಲಿ.
ಹೌದು, ಇದು ನಮ್ಮ ಅಣ್ಣವರ ಅಂಗಡಿ.
ಹಾ
ಇಲ್ಲಿ ನಿಮಗೆ ಮಡ್ಕ ಸೋಡಾ, ಫುಲ್ ಜಾರ್ ಸೋಡಾ ಸಿಗ್ತದೆ. ಬಂದ್ರೆ ಆಮ್ಲೆಟ್ ಉಂಟು, ಬ್ರೆಡ್ ಆಮ್ಲೆಟ್ ಆಮ್ಲೆಟ್.
ಆ ಬಿಸಿ ತಾನೆ ಮಾರೆ, ಬಿಸಿ ತಾನೆ.
ಬ್ರೆಡ್ ಆಮ್ಲೆಟ್,
ಮತ್ತೆ ಬೇರೆ
ಆಮ್ಲೆಟ್, ಆಪೈಲ್ ಎಲ್ಲ ಉಂಟು, ಬಂದು ವಿಸಿಟ್ ಮಾಡಿ.
ಹ್ಮ್
ಸೂಪರ್ ತಿಂಡಿ ಟೇಸ್ಟ್ ಎಲ್ಲ. ಮತ್ತೆ ನನ್ನ ಹೆಸರಲ್ಲಿ ಬಂದು ಒಂದು ಒಂದಕ್ಕೊಂದು ಫ್ರೀ ಇದೆ. ಅದೇ
ಮತ್ತೆ ಬಂದಾಗ ಓಡಿಸೋದು ಮಾರೆ, ಪಕ್ಕ ವೀಡಿಯೋ ಅನ್ಪಣ ಎಂತ ಬಿಸಿ ಮಾರೆ.
ಅಂದು
ಇವಾಗ ನಮ್ಮ ಮನೆ ಹತ್ರ ಬಂದ್ವಿ. ಮನೆಯಲ್ಲಿ ನಮ್ಮ ಒಂದು ಕಾರು ಬಾಕಿ ಆಗಿದೆ, ನಮ್ಮ ಏಟ್ ಹಂಡ್ರೆಡ್. ಸೊ ಇದ್ರದ್ದು ಬ್ಯಾಟ್ರಿ ಚೇಂಜ್ ಮಾಡ್ಬೇಕು ಅಷ್ಟಿಗೆ. ಹಾ ಹಂಗಲ್ವಾ, ಈ ಬ್ಯಾಟ್ರಿ ತೆಗಿಬೇಕೀಗ.
ಅಣ್ಣ ಸ್ಟಾರ್ಟ್ ಆಗುದಿಲ್ಲ, ಹಾಗೆ ಸ್ಟಾರ್ಟ್ ಆಗುದಿಲ್ಲ
ಹ್ಮ್
ಹೌದು, ನೀನು ದೂಕುವ.
ಅಣ್ಣ. ನೀವು ಸ್ವಲ್ಪ ಜಾರಿದ ಗುಂಡಿ ಬೀಳ್ತದೆ, ಆ ಕಡೆ ಪಾತಾಳ ಗುಂಡಿ ಉಂಟು. ಸತ್ಯ ನೀವು ಹುಚ್ಚು ಕಾಸಬೇಡಿ, ಅದನ್ನು ಎತ್ತಿಗೆ ಜನ ಇಲ್ಲ ಇಲ್ಲಿ.
ಹಾ ಹಾ ಹೋಗಿ.
ಅದೇ ಕಲ್ಲಿಟ್ಟಿದ್ದೀನಿ ಬೇರೆ ನಾನು ಆ ಕಡೆ.
ಎಂತ ಟಡ್ಡಿ ಟಿಪ್ಪರ ಕಲ್ಲಿಡ್ಲಿಕ್ಕೆ
ಅಲ್ಲ ಎಂತ ಗೊತ್ತಾ, ಬ್ಯಾಟ್ ತೆಗಿಬೇಕಿದಿಂದ ಅಂತ
ತೆದ್ದು
ಅಲ್ವಾ? ಅದು ಕಾರ್ ಕೀ ಎಲ್ಲಿ ಉಂಟು ಹೇಳು.
ಒಳಗಿರ್ಬೇಕು.
ಆ ಕೀ ತಗೊಂಡ್ಬರ್ತೀನಿ ಅಷ್ಟೇ.
ಬ್ಯಾಟ್ ತೆಗಿಬೇಕು, ಅದು ಅವ್ನು ಮಾಡ್ತಾನೆ.
ಅಂದರೆ ಈ ಕಾರ್ ಬ್ಯಾಟ್ರಿ ತೆಗೆದು ಆ ಬ್ಯಾಟ್ರಿ ಹಾಕಬೇಕು. ಅದಾದಮೇಲೆ ಸ್ಟಾರ್ಟ್ ಮಾಡೋಕ್ಕೆ ಫುಲ್ ಡೆಡ್ ಆಗಿದೆ. ಸೊ ಇವಾಗ ಈ ಕಾರ್ ತೆಗಿಬೇಕು ಬ್ಯಾಟ್ರಿ.
ಅದೇ
ಅದೇ ಅಣ್ಣ ಗೊತ್ತಾಯ್ತಾ ಹೇಗಂತ?
ಅದೇಗ
ಅದಾಗ್ತದೆ, ಮೊನ್ನೆ ಮಾಡಿದ್ದು ಹಾಗೇನೆ ಮಾಡಿದ್ದು. ಈ ಕಾರ್ ತೆಗಿಬೇಕು ಬ್ಯಾಟ್ರಿ. ಓ ಕೀ ಬೇಡ, ಕೀ ಎಂತಿಗೆ? ಏ ಬಾ ಮಹೇಶು, ಈ ತೆಗಿ ಬಾ,
ಎಂತ ಚಳಿ ಆಗ್ತಾ ಉಂಟು ಬಾ, ನಮ್ಮೂರಲ್ಲಿ ಚಳಿ ಸ್ವಲ್ಪ ಜಾಸ್ತಿ ಉಂಟಾ ಅಂತ.
ಆ ತೆಗಿ ಬಾರ.
ಅವು ಬ್ಯಾಟ್ ಸ್ಟಾರ್ಟ್ ಆಗುದು ಗಾಡಿ ಕಾರ್ ಅವು ಏಟ್ ಹಂಡ್ರೆಡ್
ಒಬ್ಬ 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 ಎಲ್ಲಿದ್ಯಾ?
ಇತ್ತೆಲ್ಲ ಬೊಂಡ ಜಬ್ಬೆ ಬರ್ತಾರ.
ಎತ್ತು. ಹಾಂ ಆ ಸ್ಪ್ಯಾನರ್ ಬೇಕಾ?
ಹ್ಞೂ
ಸ್ಪ್ಯಾನರ್ ಬೇಕು.
ಎಂತ ಲಾಕ್
ಬಾಡಿ ಉಂಟಿಗೆ ಮತ್ತೆ ಕಲ್ಲು ಕಲ್ಲದರ ಉಂಟು ಬಾಡಿ
ಯಾವುದು
ಬಾಡಿ ಉಂಟಿಗೆ
ಸುಜುಕಿ ಅವ್ರಲ್ಲ? ಇದು ಕಾಲೇ ಇದು ಅಂತ ಮಾರ, ಇದು
ಮೇಲೆ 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 ಉಟ್ಟೋಣ ಮಾರೆ.
ಒಳ್ಳೆ ಉಂಟ
ಇಲ್ಲ ಉಂಟು ಕಮ್ಮಿ ಆಗಿದೆ ಮಾರೆ, ಲೋ ಹೋಗಿದೆ ಅದು.
ಈಗ ಸ್ಪ್ಯಾನರ್ ತರಬೇಕು, ಸ್ಪ್ಯಾನರ್ ಆಯ್ತಾ? ಹಾಂ ವಿಜಯ್
ಅಣ್ಣ ಬರೋ ಮುಂಚೆ ತರಬೇಕು, ಖಾಲಿ ಗಾಡಿಗೆ ನೋಡ್ಲಿಕ್ಕೆ ಬರುವುದಲ್ಲ. ಒಂದು ಮೆಕ್ಯಾನಿಕ್ ಒಂದು
ಜಂಪ್ ಜಂಬಳಿಗೆ ಹೌದು, ಜಂಪ್
ಹಾಂ ಆಗ್ತದೆ ಆಗ್ತದೆ.
ಬರುವಾಗೆಲ್ಲ ರಪ್ಪರ್ ಅದಿಲ್ಲ ಇದಿಲ್ಲ ಅದಿಲ್ಲ ಒಟ್ಟಿಲ್ಲ ಇದ್ರೆ
ಇದರಿಂದ ಅದಕ್ಕೆ ಜಂಬಳಿಗೆ ಆಗ್ತದೆ ಸ್ಕಿನ್. ಎರಡು ಎರಡು ವಾರ ಇದ್ರೆ ಆಗುದಿಲ್ಲ ಜಂಬಳಿಗೆ.
ಜಂಪ್ ಮಾಡ್ಲಿಕ್ಕೆ ಕಂಡೀಷನ್ ಕಂಟೈನರ್ ಎಷ್ಟಿದು?
ಯಾಕೆ ಅವ್ರು ಯಾರಿಲ್ಲ?
ಪೆಟ್ರೋಲ್ ಪೆಟ್ರೋಲ್ ಕ್ಲೋಸ್ ಆಯ್ತಾ?
ಯಾಕೆ ಉಂಟು?
ಇಲ್ಲ ಇಲ್ಲ ಉಂಟು, ಹತ್ತು ಕಾ ಒಂಬತ್ತು ಕಾಲ ಆಯ್ತು, ಹತ್ತು ಗಂಟೆ ತನಕ ಉಂಟು.
ಹಾಂ ಬೇಗ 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 ಇತ್ತಿಗೆ ಇದು ಸ್ಪ್ಯಾನರ್ ಬೇಕು ಮಾರೆ.
ಎಂತ ಎಲ್ಲುಂಟು ಹಂಗೆ ಗೊತ್ತಿಲ್ಲ.
ಹಾಂ ಬೇಡ ಬಿಡು ನೋಡು. ಗಾಯ್ಸ್ ಒಂದು ಬ್ಯಾಟ್ರಿ ಬಿಚ್ಚಿಬಿಟ್ಟು ಆಮೇಲೆ ವಿಡಿಯೋ ಮಾಡ್ತೇನೆ.
ಹಾ, ಕಾಣುದಿಲ್ಲ.
ಕೆಲವರು ಗಾಡಿ ತೆಗಿತಾರೆ, ಲಕ್ಷ ಲಕ್ಷ ಗಾಡಿ ತೆಗಿತಾರೆ, ಆಯಿಲ್ ಚೇಂಜ್ ಮಾಡೋದಿಲ್ಲ.
ಹ್ಮ್
ಮೈನ್ ಪ್ರಾಬ್ಲಮ್ ಅದು. ನಾನು ಅದಕ್ಕೆ ಆಯಿಲ್ ಚೇಂಜ್ ಮಾಡ್ತೀನಿ. ನಾನು ಅದು ಕೇಳಬೇಕು ನೀವು. ನಾನು ಆಯಿಲ್ ಚೇಂಜ್ ಮಾಡಿ ಕೊಡ್ತೀನಿ.
ಯಾವ ಆಯಿಲ್? Engine oil?
ಮತ್ತೆ ಗೊತ್ತಾಗಿಲ್ಲ, ಡಿ ಎಂ
ಆಯಿಲ್ ಎರಡು ವೆರೈಟಿ ಉಂಟು.
ಒಂದು ಕಂಟೆಂಟ್ ಸಿಕ್ಕಿದ್ರಲ್ಲಿ
ಮಾಡ್ತಾರೆ ಮನೀಷಿ ಅಂತ.
ಮೆಕ್ಯಾನಿಕ್ ಬೇಕಾದ್ರು ನಮ್ಮ ಪ್ರದೀಪ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲಿ ಯಾವ ಕತ್ತಲೆ, ಯಾವ ಗುಂಡಿ ಕತ್ತಲೆ, ಯಾವ ಕತ್ತಲೆ, ಯಾವ ಕತ್ತಲೆ ಇದ್ರು ಹೋಗಿ ಮಾಡಿ ಕೊಟ್ಟು ಹೋಗ್ತಾರೆ.
ವ್ಯಾರಂಟಿ ಗ್ಯಾರಂಟಿ ಕೊಡುದಿಲ್ಲ, ಓನ್ಲಿ ಚಾರ್ಜ್ ಮಾತ್ರ.
ಚಾರ್ಜ್ ಫುಲ್ ಇರ್ತದೆ ನೈಟ್ ಅಲ್ಲ ಅಣ್ಣ, ನಿದ್ದೆ ಬರ್ತದೆ.
ಹಾಂ, ನೈಟ್ ಮಾತ್ರ. ಡೇ ಎಲ್ಲ ಬರ್ಲಿಕ್ಕೆ ಆಗುದಿಲ್ಲ, ಡೇ ಎಲ್ಲ ಫುಲ್ ಬಿಸಿ.
ಡಬಲ್ ಚಾರ್ಜ್ ಆಗ್ತದೆ.
ಹಾಗೆ ಇರಲಿ ಬಿಡು, ಹಾಗೆ ಇರಲಿ. ಒಂದ್ಸರಿ ತೆಗ್ದಿಯಲ್ಲ, ಹಾಂ ಬಿಡು, ಹಾಗೆ ಇರಲಿ.
ಹ್ಞೂ
ಓ, ಇನ್ನೊಬ್ರು ಬಂದ್ರು ಅಂತ.
ಬೋಲ್ಟ್ ನಟ್ ಎಲ್ಲಿಟ್ಟಿ?
ಅನ್ನೋರು ಬಂದ್ರು, ಅನ್ನೋರು ಬಂದ್ರು, ಅನ್ನೋರು ಬಂದ್ರು.
ಹಾಂ, ಇವರು ಬಂದಿದ್ದಾರೆ. ಎಂತಕ್ಕೆ ಇಲ್ಲದವ್ರು ಈಗ ಬಂದರು. ಹಾಂ, ಖಾಲಿ ಉಂಟ ಉಂಟ ಕೇಳ್ತಾರೆ.
ಬಂದ್ ಹಾ ಬಂದ್ರು.
ಹಾಂ,
ಹೌದಾಯ್ತಮ್ಮ. ಆಣಂಬ
ಅವು ಗಾಡಿ ಗಾಡಿ ಕರುಂಟು.
ಹೌದು, ದಾತಂಬೆ ದಾನಂಬೆ ಪೂರ ಕೇಂದ್ರ ಆತನೆಂಗ್ಲೆ ಆಗ ಅಪಾರ್ ಅಂಗನ ಹೊಟ್ಟೆ ಕೇಂದ್ರ ಎಂಗ್ಲೆ
ಆಣಮ್ಮ ಮಂದನಮ್ಮ ಆಣಮ್ಮ ಆಣಮ್ಮ ಮಂದನಮ್ಮ ಬ್ಯಾಟ್ರಿ ದೇತನಮ್ಮ. ಹಾಂ, ಒಮ್ಮೆ
ಗಾಯ್ಸ್, ಗಾಡಿ ಸರಿ ಆದ್ಮೇಲೆ ಮತ್ತೆ ವಿಡಿಯೋ ಮಾಡುವ.
ಆಯ್ ಬಂದರು
ಸೊ ಸ್ವಲ್ಪ ಕೆಲಸ ಉಂಟು, ಆದರೆ ಗಾಡಿದು ರಿಪೇರಿ ಆಗ್ತಾ ಉಂಟು. ಆಗದಿಂದ ಆ ಗಾಡಿ ತೆಗೆದು ಈ ಗಾಡಿಗೆ ಬ್ಯಾಟ್ರಿ ಹಾಕಿದ್ವಿ.
ಕೆಲವೊಮ್ಮೆ ಮೀನ್ ತಿನ್ನಷ್ಟ ಮಾಡ್ಕೊಂಡು ಇತ್ತು ಇಷ್ಟ.
ಈ ಬ್ಯಾಟ್ರಿ ತೆಗೆದು ಮತ್ತೆ ಅದರ ಬ್ಯಾಟ್ರಿ ಚಾರ್ಜ್ ಆದ್ಮೇಲೆ ಆ ಗಾಡಿಗೆ ಹಾಕ್ತೀವಿ. ಸೊ ಸ್ವಲ್ಪ ಕೆಲಸ ಉಂಟು, ಮತ್ತೆ ನೋಡಿ ವಿಡಿಯೋ ಮಾಡ್ತೀನಿ.
ಎಲ್ಲ ಬರ್ಕೊಂಡು ಮಾತ್ರ ಸಾವು.
ಪಿಂಟ ಹೌದಿಲ್ಲ ಮಾರ, ಇಂಚಿ ಸಾವನು ಪಿಂಟ ಬೇನೆ ಗೊತ್ತಿಜ್ಜಿ ಮಾರ.
ಮೆಕ್ಯಾನಿಕ್ ನಾಲ್ಕೈದು ಗಾಡಿ ರಿಪೇರಿ ಮಾಡ್ತಾರೆ, ಈಗೊಂದು ಗಾಡಿ ರಿಪೇರಿಗೆ ಆಗ್ತಿಲ್ಲ.
ಬೇರೆ ದಬಲ ಸುಡ್ಪೆ ಮಾರ. ಅವು ಆಪುಂಡು ಒಂದು ಆಪುಂಡು ಕಾರು ಕೊರ್ಪುಜಿ ಬಿಡು.
ಕಾರ್ ಗೆಣ್ಣೆ ಕೊರ್ರಾಯ್ಜಿ ದಾಲ ಬೆನ್ಸ್ ಬಿ ಎಂ ಡಬ್ಲ್ಯೂ ಹತ್ತೆ ಗೊತ್ತಾನ?
ಈತ ಈ ದೆಪ್ಪ ಇನ್ನು ಬೋಲ್ಟ್ನಾರ್ ದೆಪ್ಪಿ ಬುಕ್ಕ ಬಿಡ್ಸಾದಿಗೆ ಆತೇನೆ ಎಕಡೆಂಚಿ ದಾಲ ತಿರ್ಗಾವನುಲ್ಲಿ ತಿರ್ಗಾವನುಲ್ಲಿ ಮಾರ ದೇವೆರೆ ಇಂಬಿ
ಬೆನ್ಸ್ ಬಿ ಎಂ ಡಬ್ಲ್ಯೂ ಹತ್ತೆ
ಅಣ್ಣ ಕಷ್ಟ, ಅಣ್ಣ ಕಷ್ಟ,
ಪಿರ.
ಅಣ್ಣ ಕಷ್ಟ, ಮೆಕ್ಯಾನಿಕ್ ಕಷ್ಟ ಉಂಟು.
ನೀವು ನೀವು ಹೋಗಿ, ನೀವು ಹೋಗಿ, ನೀವು
ನಾನು ಹೋಗುದಿಲ್ಲ,
ನಿಮಗೆ
ನೀವು ಹೋಗಿ. ನಿಮ್ಗೆ
ನಾನಿಲ್ಲ.
ಕೈಯಲ್ಲಿ ಹೇಳಿದಾಗ ಆಗುದಿಲ್ಲ.
ಹಾ ನಿಮ್ಗೆ ಹೇಳ ಬಾಯಲ್ಲಿ ಹೇಳಿ ಅಷ್ಟು ಈಸಿ ಇಲ್ಲ ಅಲ್ಲಿ.
ಇಲ್ಲದವ್ರನ್ನ ಯಾಕೆ ಇಲ್ಲಿ ಕರ್ಕೊಂಡು
ಹೌದು, ಕಿರಿ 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 ಕಿರಿ.
ನೋಡು ನೋಡು ನೋಡು, ಈಗ ನೀನ್ ತೆಗಿ ಮಾರ, ತೋಟಕ್ಕೆ ಹಾಕೋದಿಲ್ಲ ಮತ್ತೆ ನೀನ್ ತೆಗಿ.
ತೋಟ ಹಾಕು, ತೋಟ ಹಾಕು.
ನೀನು ಡಬ್ಲಸ್ ಬಿಡ್ಲಿಕ್ಕೆ ಬರ್ತದೆ ನಿಂಗೆ, ಬೇಗ ತೆಗಿ.
ದಬ್ಲಸ್ ನನ್ನ ಬಾಯಲ್ಲಿ ಬಿಡುದು, ಯಾರಪ್ಪನ ಬಾಯಲ್ಲಿ ಬಿಡ್ತೇವಾ?
ಹಾ ಬೇಗ ಬೇಗ ಬೇಗ.
ಮತ್ತೆ ಯಾರ್ಯಾರಪ್ಪನ ಬಾಯಲ್ಲಿ ದಬ್ಲಸ್ ಬಿಡ್ಲಿಕ್ಕಿಲ್ಲ.
ಅದು ಆಗದಿಂದ ಮಾರಿದೇ ಆಯ್ತು ಆಯ್ತು.
ಅಲ್ಲ, ಮೇಲೆ ಎತ್ತು ಬರುತ್ತೆ.
ಅದನ್ನ ಅದು ಹಾಗೆ ವಾಪಸ್ ಇಟ್ಟರೆ
ಮೆಕ್ಯಾನಿಕ್ ಕಷ್ಟ ಉಂಟಣ್ಣ, ಈ ಬಾಯಲ್ಲಿ ಹೇಳ ಸ್ವಲ್ಪ ನೋಡಿ. ಅದು ಮೊನ್ನೆ ಗಾಡಿ ಇಟ್ಟು ಒಂದು ತಿಂಗಳಾಯ್ತು, ತುಕ್ಕಿಡ್ದೋಗಿದೆ ಪಾಪ. ಮೆಕ್ಯಾನಿಕ್ ನಿಮ್ಗೆ ಏನು ಬೈಯೋದು ಪುಣ್ಯ, ನಿಮಗೆ ಇಂಥ ಸಾದು ಗಾಡಿ ಮಾರ ಅಂತೇಳಿ.
ಸ್ವಲ್ಪ
ಎಂತ ನಾಲ್ಕು ಜನ ಇದ್ದೀರಿ ನೀವು.
ಹಾ ನೂಕಿ ಅಣ್ಣ ನೂಕಿ ನೂಕಿ ಅಣ್ಣ ನೂಕಿ. ಹೊಡಿ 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 ಹೊಡಿ.
ಗಾಡಿ ಬೇಗ
ಹಾ ಈಗ ನಮ್ಮ ಹುಡುಗರು ಹಾ ಕಲ್ಲಿಡ್ತಿದ್ದಾರೆ.
ಕಲ್ಲು ಕಲ್ಲು ಇಡ್ತು, ಕಲ್ಲು ಇಡ್ತು ನೀನು. ಹುಡುಗರು ಕಲ್ಲು ಇಡ್ತಿದ್ದಾರೆ ಫಸ್ಟಿಗೆ.
ಹುಡುಗರು ಒಬ್ರು ಒಬ್ರು ಕಲ್ಲಿಡ್ತಿದ್ದಾರೆ, ಒಬ್ರು ಆಯ್ತು ಎರಡು ಸಲ ಸ್ವಲ್ಪ ಹೊಡೆದು ಬ್ಯಾಟ್ರಿ ಡೌನ್ ಮಾಡಿ ಕೆಳಗಿಳಿದ್ರು.
ಒಬ್ರು ಹಿಂದಿನಲ್ಲಿ ಗಾಡಿ ನುಗ್ತಿದ್ದಾರೆ.
ಹಾ ಇನ್ನು
ಆ ಬಿಸಿ ಬಿಸಿ ಆಚೆ ಹೋಗುದಾ?
ಇಲ್ಲಿ ಇನ್ನು ಇನ್ನೊಬ್ಬ ಇಲ್ಲಿ ಕೂತಿದ್ದಾನೆ, ಇವನ ಬರ್ ನೋಡ್ಬೇಕು ಎಂತ ಅಂತ.
ತೆಗಿಯಾ.
ಸ್ವಲ್ಪ ನೂಕಿಂದೆ.
ಹಾ, ನೂಕಿಂದ.
ಸ್ವಲ್ಪ ನುಗ್ಗಿ.
ಹಾ, ನೂಕುವವನು ಇಲ್ಲಿದ್ದಾನೆ.
ಆ. ಹೋಗ್ರಿ ಸ್ವಲ್ಪ ಹಿಂದೆ.
ಹಾ, ನೂ
ಓಕೆ ಓಕೆ.
ಹಾ, ಇವನು ಇವನು ನೂಕುವವನು ಆಯ್ತಾ? ಇವನು ನೂ
ಒಂದು ಸ್ವಲ್ಪ ಹೋಗ್ಲಿ ಹಾಗೆ. ಓಕೆ.
ಹಾ, ಪಾಡು ಪಾಡು.
ಹೋಗ್ತಾ ಕಲ್ಲು ಮೇಲೆ ಹೋಗ್ತದೆ, ಕಲ್ಲು ಮೇಲೆ ಹೋಗ್ತದೆ, ಕಲ್ಲು ಮೇಲೆ ಹೋಗ್ತದೆ.
ಹಾ, ನೂಕ್ ನೂಕುವವರು ಇಲ್ಲಿದ್ದಾರೆ, ಇಲ್ಲಿದ್ದಾರೆ ನೂಕುವವರು.
ಎದುರು ನುಗ್ಗಿ ಆಯ್ತಾ? ಎದುರು ಎದುರು ನುಗ್ಗಿ ಗಾಡಿ.
ಇಲ್ಲಿ ಒಬ್ಬ ಇದ್ದಾನೆ ನೂಕುವವನು. ಹಾ ಹಾ ಹಾ, ಹೋಗ್ಲಿ. ಹಾ, ಪೊಲ್ಲಿದೆ ಉಂಡವು. ಹಾ, ಏ ಅಲ್ವಾ, ಪೆಟ್ರೋಲ್ ಇಲ್ವಾ ಅಂತ. ಬಂದವನ್ ಬೇಡ, ಬಂದವನ್ ಬೇಡ.
ಆಪುಜಿ ಜಾವನಿಯರಿಗೆ.
ಗಾಯ್ಸ್, ನಮ್ಮ ಗಾಡಿ ಪೆಟ್ರೋಲ್ ಖಾಲಿ ಆಗಿತ್ತು. ಸೊ ತರ್ಲಿಕ್ಕೆ ಹೋಗಿದ್ರು, ಬಂದ್ರು ಇವಾಗ. ಅಣ್ಣ, ಎಷ್ಟದಂడి? ಐನೂರದ ಇನ್ನೂರದ?
ಅಣ್ಣ, ಫುಲ್ ಬಾಟ್ಲಿ ಮಾಲುಂಟು.
ಹಾ,
ರಪ್ಪ ಹಾಕುದ, ರಪ್ಪ ಹಾಕಿ ಫುಲ್ ಬಾಟ್ಲಿ.
ಪೂರ ಮಾಲಲ್ಲಿ ಹೇಳುದು ಇದೆ ಮಾಲು. Light light bro, light light ಹಾಕು ಬ್ರೋ.
ಅದೆಂತ ಹೇಳಲಿಕ್ಕೆ?
ಎಂತ ಕಾಣ್ತಿಲ್ಲ, ವಿಡಿಯೋ ಮಾಡಿದ್ ವೇಸ್ಟ್ ಆಗ್ತದೆ ಸಾ.
ಒಡ್ಡಿ ಬೇಡ.
ಕಷ್ಟಪಟ್ಟು ಒಂದು ಗಾಡಿಯನ್ನು ಸ್ಟಾರ್ಟ್ ಮಾಡ್ತೀವಿ ನಾವು. ಲೈಟ್ ಇಲ್ಲ ಅದರಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತದ? ಒಂದು ಲೈಟ್ ಬೇಕೀಗ ಹೊರಗಡೆ. ಎಸ್, ಲೈಟ್ ಹಾಕಿದೆ.
ಬನ್ನಿ. ಹೊಡಿ.
ಗಾಯ್ಸ್, ಫೈನಲ್ ಸ್ಟಾರ್ಟ್ ಆಯ್ತು. ಹಾ, ಮಾಡಿ ಮಾಡಿ. Super Kishore bhai, super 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 super
ಇಪ್ಪತ್ತೈದು ವರ್ಷ service.
super. ಅಣ್ಣ, ಹೋಗಿ.
ಒಂದು ಕಲ್ಲು ಕೊಡು ಕೊಡು.
ಯಾಕೆ
ನಾನು ಹ್ಯಾಂಡ್ ಬ್ರೇಕ್ ಹೋಯ್ತಿಲ್ಲ.
ಇಲ್ಲ?
ಸ್ಪ್ಯಾನರ್ ಸ್ಪ್ಯಾನರ್.
ಏನು? ಗಾಯ್ಸ್, ಗಾಡಿ ಆಲ್ರೆಡಿ ಸ್ಟಾರ್ಟ್ ಮಾಡಿಕೊಂಡು ಈಗ ಅಂಗಡಿ ಹೋಯ್ತು. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆನೆಸ್ಟಾಗಿ ಕಮೆಂಟ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿಯ Mohan dg vlogs ನೋಡ್ತೀರಿ, ನಗ್ತೀರಿ, ನಗಿಸ್ತೀರಿ. Okay friends, bye bye, good night.